ಕಠಿಣವಾದ ಹೃದಯದ ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದ ಶಿವಮೊಗ್ಗ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ. ಐವತ್ತೇಳು ವರ್ಷದ ಸುಮಿತ್ರಾ ಎಂಬುವವರು ಎದೆ ನೋವು ಮತ್ತು ಎಡ ಹಾಗೂ ಬಲ ಕೈಗಳ ಸೆಳೆತದಿಂದ ಮತ್ತು ಉಸಿರಾಟ ತೊಂದರೆಯಿಂದ ಬಳಲುತ್ತಿರುತ್ತಾರೆ. ಈ ಲಕ್ಷಣಗಳು ಸುಮಾರು ಹತ್ತು ದಿನಗಳಿಂದ ಕಂಡುಬಂದಿದ್ದು, ಇವರಿಗೆ ಸಕ್ಕರೆ ಕಾಯಿಲೆ ಸುಮಾರು ಇಪ್ಪತ್ತು ವರ್ಷದಿಂದ ಮತ್ತು ರಕ್ತ ಒತ್ತಡದ ಸಮಸ್ಯೆ ಸುಮಾರು ಎರಡು ವರ್ಷದಿಂದ ಇರುತ್ತದೆ. ಇವರು ಈ ಲಕ್ಷಣಗಳಿಗೆ ಚಿಕಿತ್ಸೆ ಪಡೆದು ಮಾತ್ರೆಗಳನ್ನು ಸರಿಯಾಗಿ ತೆಗೆದುಕೊಳ್ಳುತ್ತಿದ್ದಾರೆ. ಚಿಕ್ಕಮಗಳೂರಿನ ಖಾಸಗಿ ಆಸ್ಪತ್ರೆಯೊಂದಕ್ಕೆ ಹೋಗಿ ಅಲ್ಲಿ ಇಸಿಜಿಗೆ ಒಳಪಟ್ಟಾಗ ಅಸಹಜ ವರದಿ ಕಂಡುಬಂದಿದೆ. ಅವರಿಗೆ ಅಜಿಯೋಗ್ರಾಮ್ ಮಾಡಿರುತ್ತಾರೆ. ಅಜಿಯೋಗ್ರಾಮ್ ವರದಿಯು ಹೃದಯದ ಮುಖ್ಯ ರಕ್ತನಾಳಗಳಲ್ಲಿ ಅಡೆತಡೆಗಳಿರುವುದು ಕಂಡುಬಂದಿದ್ದು, ಅವರಿಗೆ ಹೃದಯದ ಬೈಪಾಸ್ ಶಸ್ತ್ರಚಿಕಿತ್ಸೆಗೆ ಸಲಹೆ ನೀಡಿದ್ದಾರೆ ಎಂದು ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ ಹೃದಯ ಶಸ್ತ್ರಚಿಕಿತ್ಸಾ ತಜ್ಞ ವೈದ್ಯರಾದ ಡಾಕ್ಟರ್ ವಿಕ್ರಮ್ ಎಂಜೆ ಅವರು ತಿಳಿಸಿದ್ದಾರೆ.
ಒಂದು ಎರಡು ಸೆಂಟಿಮೀಟರ್ ಕೆಳಗಡೆ ಟಿಬಿಯಾ ಅಂತ ಒಂದು ಬೋನ್ ಇರುತ್ತೆ, ಅದ್ರ ಆ ಟ್ಯೂಬರೋಸಿಟಿ ಎರಡು ಸೆಂಟಿಮೀಟರ್ ಕೆಳಗಡೆ ಆ, ಚಿಕ್ಕದಾದ ಒಂದು ಎರಡು ಸೆಂಟಿಮೀಟರ್ ಇನ್ಸಿಷನ್ ಹಾಕ್ಬಿಟ್ಟು ಕಾಲಿಂದ ಇಡೀ ಕಾಲಿಂದ ರಕ್ತನಾಳ ತೆಗೆದು ಎಂಡೋಸ್ಕೋಪಿಕ್ ವೆಸಲ್ ಹಾರ್ವೆಸ್ಟಿಂಗ್ ಅಂತ ಒಂದು ಟೆಕ್ನಿಕ್ ಮೂಲಕ ಈ ರಕ್ತನಾಳಗಳನ್ನು ತೆಗೆದು ಯಶಸ್ವಿಯಾಗಿ ಬೈಪಾಸ್ ಸರ್ಜರಿ ಮಾಡ್ತೀವಿ. ಇವ್ರದ್ದು ಹಾರ್ಟ್ ಫಂಕ್ಷನ್ ಫಾರ್ಟಿ ಪರ್ಸೆಂಟ್ ಇರೋದ್ರಿಂದ ಸೊ ರಿಕವರಿ ಏನಿದೆ ಆ, ಸಾಮಾನ್ಯವಾಗಿ ಸ್ವಲ್ಪ ಪ್ರೊಲಾಂಗ್ ಆಗುತ್ತೆ. ಬಟ್ ಈ ಆಪರೇಷನ್ ಅಂದರೆ ಇದೊಂದು ಮಿನಿಮಲಿ ಇನ್ವೇಸಿವ್ ಟೆಕ್ನಿಕ್ ಮಾಡಿರೋದ್ರಿಂದ ಕೇವಲ ಆರು ದಿವಸದಲ್ಲಿ ಆ, ಚೇತರಿಸ್ಕೊಂಡು ಅವ್ರನ್ನ ಡಿಸ್ಚಾರ್ಜ್ ಮಾಡ್ತೀವಿ. ಯೂಶ್ವಲಿ ಸಾಮಾನ್ಯವಾಗಿ ಇದೆಲ್ಲ ಅಂದರೆ ಒಂದು ಅರ್ಧ ಕೆಲಸ ಏನಿದೆ, ಅರ್ಧ ನೋವು ತೊಂದರೆ ಈ ಸರ್ಜರಿಯಿಂದ ಅದು ಕಮ್ಮಿ ಆಗುತ್ತೆ ಅವ್ರಿಗೆ. ಸೊ ಇದು ಓಪನ್ ಹಾರ್ಟ್ ಸರ್ಜರಿನೇ ಮಾಡಿರೋದು.
ಓಪನ್ ಹಾರ್ಟ್ ಸರ್ಜರಿ ಮಾಡಲ್ವಾ ಸರ್ ಇದಕ್ಕೆ?
ಯೂಶ್ವಲಿ ಎಂಡೋಸ್ಕೋಪಿಕ್ ವೆಸಲ್ ಹಾರ್ವೆಸ್ಟಿಂಗ್ ಅಂತ ಏನು ಹೇಳ್ತೀವಿ ನಾವು, ಅದು ಒಂದೇ ಒಂದು ಕೀ ಕೀ ಹೋಲ್ ಇನ್ಸಿಷನ್ ಹಾಕ್ಬಿಟ್ಟು ರಕ್ತನಾಳ ತೆಗಿತೀವಿ. ಬಟ್ ಅದನ್ನು ಸಾಮಾನ್ಯವಾಗಿ ಮಿನಿಮಲಿ ಇನ್ವೇಸಿವ್ ಕಾರ್ಡಿಯಾಕ್ ಸರ್ಜರಿ ಅಂತ ಹೇಳ್ತೀವಿ. ಮಿನಿಮಲಿ ಇನ್ವೇಸಿವ್ ಬೈಪಾಸ್ ಸರ್ಜರಿಗೆ ಅದನ್ನು ಅಳವಡಿಸ್ಕೊಂತೀವಿ. ಬಟ್ ಇವ್ರಿಗೆ she was not a candidate for minimal invasive surgery, ಯಾಕಂದರೆ ಹಾರ್ಟ್ ಫಂಕ್ಷನ್ ಫಾರ್ಟಿ ಪರ್ಸೆಂಟ್ ಇರೋದ್ರಿಂದ safety is important than cosmesis. But ಅದರಲ್ಲೂ ಕಾಂಪ್ರಮೈಸ್ ಮಾಡಲಾರ್ದೆ ನಾವು ಕಾಲಿಂದ ಮಿನಿಮಲಿ ಇನ್ವೇಸಿವ್ ರಕ್ತನಾಳ ತೆಗೆದು ಯಶಸ್ವಿಯಾಗಿ ಶಸ್ತ್ರ ಶಸ್ತ್ರಚಿಕಿತ್ಸೆ ಮಾಡಿದ್ದೀವಿ. ಈಗ ಒಂದು ಹದಿನೈದು ದಿವಸ ಆಗಿದೆ. ಶಿ ಈಗ ನೋಡಿ, ಅದು ಕಾಲು ನಡ್ಕೊಂಡು ಅವರಾಗೆ ನಡ್ಕೊಂಡು ಬಂದಿದ್ದಾರೆ. ಯೂಶ್ವಲಿ ಅಂದರೆ ಹಾರ್ಟ್ ಫಂಕ್ಷನ್ ಫಾರ್ಟಿ ಪರ್ಸೆಂಟ್ ಇರೋರು ಯೂಶ್ವಲಿ ಸ್ವಲ್ಪ ಆಲ್ಮೋಸ್ಟ್ ಒನ್ ಮಂತ್ ಹಾಗೆ ರಿಕವರಿ ಆಗಕ್ಕೆ ಟೈಮ್ ತೊಗೊತಾರೆ. ಬಟ್ ಅವರು ಚೆನ್ನಾಗಾಗಿ ಇವಾಗ ಬಂದಿದ್ದಾರೆ. ಅದಕ್ಕೋಸ್ಕರ ಇದೊಂದು ಇದು ಮಾಡ್ತಾ ಇದ್ದೀವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ರೋಗಿಯು ನವೆಂಬರ್ ಇಪ್ಪತ್ನಾಲ್ಕರಂದು ಶಿವಮೊಗ್ಗ ನಗರದಲ್ಲಿರುವ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಗೆ ದಾಖಲಾಗಿರುತ್ತಾರೆ. ಇವರಿಗೆ ಇದ್ದ ತೀವ್ರ ಎದೆನೋವು ಮತ್ತು ಅವರ ಹೃದಯದ ಮುಖ್ಯ ರಕ್ತನಾಳಗಳಲ್ಲಿ ಅಡೆತಡೆ ಇರುವುದರಿಂದ ಅವರಿಗೆ ಅತಿ ಬೇಗ ಬೈಪಾಸ್ ಶಸ್ತ್ರಚಿಕಿತ್ಸೆ ಬೇಕಾಗಿರುತ್ತದೆ. ಆದ್ದರಿಂದ ಡಾಕ್ಟರ್ ವಿಕ್ರಮ್ ಎಂಜೆ ತಜ್ಞ ವೈದ್ಯರ ತಂಡವು ಶಸ್ತ್ರಚಿಕಿತ್ಸೆಗೆ ಬೇಕಾಗಿದ್ದ ಎಲ್ಲ ರಕ್ತ ಪರೀಕ್ಷೆಗಳು ಮತ್ತು ಮುಂಗಡ ವ್ಯವಸ್ಥೆಗಳನ್ನು ಮಾಡಿಕೊಂಡು ನವೆಂಬರ್ ಇಪ್ಪತ್ನಾಲ್ಕರಂದು ಅವರಿಗೆ ತುರ್ತಾಗಿ ಆಫ್ ಪಂಪ್ ಬೈಪಾಸ್ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದೇವೆ ಮತ್ತು ಅವರಿಗೆ ಎಂಡೋಸ್ಕೋಪಿಕ್ ವೆಲ್ಲೆಸ್ ಹಾರ್ವೆಸ್ಟಿಂಗ್ ಟೆಕ್ನಿಕ್ನಿಂದ ಕಾಲಿನಲ್ಲಿ ಚಿಕ್ಕ ರಂಧ್ರ ಮಾಡಿ ಶಸ್ತ್ರಚಿಕಿತ್ಸೆಗೆ ಬೇಕಾಗಿದ್ದ ರಕ್ತನಾಳಗಳನ್ನು ತೆಗೆದು ಬೈಪಾಸ್ ಶಸ್ತ್ರಚಿಕಿತ್ಸೆ ಮಾಡಿರುತ್ತೇವೆ ಎಂದು ಹೇಳಿದ್ದಾರೆ.
ಆಮೇಲೆ ಅವ್ರಿಗೆ ಸ್ವಲ್ಪ ಅಂದರೆ ರಿಕವರಿ ಎರಡನೇ ಮೂರನೇ ದಿವಸದಿಂದ ಅವ್ರನ್ನ ಓಡಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಎಲ್ಲ ಟ್ಯೂಬ್ಸ್ ಎಲ್ಲ ತೆಗೆದು, ಮೇನಿಗೆ ಮಾನಿಟರಿಂಗ್ ಲೈನ್ಸ್ ಎಲ್ಲ ತೆಗೆದ್ಬಿಟ್ಟು ವಾರ್ಡಲ್ಲಿ ಓಡಾಡ್ಸೋದು ಎಲ್ಲ ಮಾಡಿದ್ವಿ. ಅಂದರೆ ಅದ್ರ ಅರ್ಲಿ ಮೊಬಿಲೈಸೇಷನ್ ಅನ್ನೋ ಒಂದು ಕಾನ್ಸೆಪ್ಟನ್ನ ಇಲ್ಲಿ ನಾವು ಹೈಲೈಟ್ ಮಾಡಬೇಕಾಗುತ್ತೆ ಈ ಒಂದು ಎಂಡೋಸ್ಕೋಪಿಕ್ ವೆಸಲ್ ಹಾರ್ವೆಸ್ಟಿಂಗಿಂದ. ಸೊ ಇದನ್ನು ನಾವು ಆ್ಯಕ್ಚುಲಿ ಸೊ ಚೆನ್ನಾಗಿ ಒಂದು ಒಳ್ಳೆ ಸೂಕ್ಷ್ಮ ರೀತಿಯಿಂದ ತೆಗಿಬೇಕಾಗುತ್ತೆ. ಅದನ್ನು ಟ್ರೈನಿಂಗ್ ಮಾಡಿಕೊಂಡು ಇದು ನಾವು ನಮ್ಮ ಟೀಮ್ ಅಂತೂ ಕರೆದ್ಬಿಟ್ಟು ಇದರಲ್ಲಿ ಒಳ್ಳೆ ರೀತಿಯ ಟ್ರೈನಿಂಗ್ ಪಡೆದುಕೊಂಡು ಇದನ್ನು ಮಾಡ್ತಾ ಇದ್ವಿ. ಸಾಮಾನ್ಯ ಇವಾಗ ಶಿವಮೊಗ್ಗದಲ್ಲಿ ಆ್ಯಕ್ಚುಲಿ ಫಸ್ಟ್ ಟೈಮ್ ನಾವು ಸ್ಟಾರ್ಟ್ ಮಾಡಿರೋದು. ಇವಾಗ ಆಲ್ರೆಡಿ ಐದು ಪೇಷಂಟ್ಸಿಗೆ ಆಗಿದ್ದಾರೆ. ಅಂದರೆ ಬೇರೆ ಬೇರೆ ನಾರ್ಮಲ್ ಹಾರ್ಟ್ ಫಂಕ್ಷನ್ ಇರೋರಿಗೆ ವಿದಿನ್ ಒನ್ ಆ್ಯಂಡ್ ಹಾಫ್ ಡೇಸಲ್ಲೇ ಮೊಬಿಲೈಸ್ ಮಾಡಿ, ಅಂದರೆ ನಡೆಸೋಂಗೆ ಬೆಡ್ಡಿಂದ ಕೆಳಗಡೆ ಇಳಿಸ್ಬಿಟ್ಟು ನಡೆಸ್ಬಿಟ್ಟು ಫೋರ್ತ್ ಆರ್ ಫಿಫ್ತ್ ಡೇನೇ ಡಿಸ್ಚಾರ್ಜ್ ಮಾಡಿದ್ದೀವಿ.
ಈ ಶಸ್ತ್ರಚಿಕಿತ್ಸೆಯು ಯಾವುದೇ ತೊಂದರೆ ಇಲ್ಲದೆ ತುಂಬಾ ಚೆನ್ನಾಗಿ ನಡೆದು ಮೂರು ರಕ್ತನಾಳಗಳ ಬೈಪಾಸ್ ಶಸ್ತ್ರಚಿಕಿತ್ಸೆಯಾಗಿರುತ್ತದೆ. ಶಸ್ತ್ರಚಿಕಿತ್ಸೆಯಾದ ನಂತರ ರೋಗಿಯು ತುಂಬಾ ಚೆನ್ನಾಗಿದ್ದು, ಶಸ್ತ್ರಚಿಕಿತ್ಸೆಯಾದ ಆರನೇ ದಿನದಂದು ರೋಗಿಯು ಡಿಸ್ಚಾರ್ಜ್ ಆಗಿ ಆರೋಗ್ಯವಾಗಿದ್ದಾರೆ ಎಂದು ತಿಳಿಸಿದ್ದಾರೆ.
ಎಂಡೋಸ್ಕೋಪಿಕ್ ಅಂದರೆ ಒಂದು ಚಿಕ್ಕ ರಂಧ್ರದಲ್ಲಿ ಸ್ಮಾಲ್ ಇನ್ಸಿಷನ್, ಅಂದರೆ ಚಿಕ್ಕ ಒಂದು ರಂಧ್ರ ಮಾಡಿಬಿಟ್ಟು ರಕ್ತನಾಳ ತೆಗೆಯುವಂಥ ಒಂದು ಶಸ್ತ್ರಚಿಕಿತ್ಸೆ ಅದು. It's a minimally invasive technique ಅಂತ ಹೇಳ್ತಾರೆ ಎಂಡೋಸ್ಕೋಪಿಕ್, ಹೃದಯಕ್ಕೆ ಸಂಬಂಧಪಟ್ಟಿರೋದು.
ಅಂದರೆ ಹೃದಯಕ್ಕೆ ಸಂಬಂಧಪಟ್ಟಿದ್ದಲ್ಲ?
ಇದನ್ನು ನಾವು ಆ್ಯಕ್ಚುಲಿ ಒಂದು ಲೇಡಿ ಐವತ್ತೇಳು ವರ್ಷದ ಫಸ್ಟ್ ಲೇಡಿಗೆ ಮಾಡಿ, ಅಂದರೆ ಇಲ್ಲಿ ಶಿವಮೊಗ್ಗದಲ್ಲಿ ಹಾರ್ಟ್ ಫಂಕ್ಷನ್ ಬರೀ ನಲ್ವತ್ತು ಪರ್ಸೆಂಟ್ ಇದ್ದು ತುಂಬ ಸುಸ್ತಾಗಿ ಬಂದಿದ್ದರು ಪೇಷಂಟು.
ಏನು ಹೃದಯ ಸಂಬಂಧಿ ಕಾಯಿಲೆ ಯಾವ ಥರ?
ಹೃದಯ ಸಂಬಂಧ ಬೈಪಾಸ್ ಸರ್ಜರಿ. ಈಗ ಬೈಪಾಸ್ ಸರ್ಜರಿಗೆ ರಕ್ತನಾಳ ಬೇಕಾಗುತ್ತೆ. ಈಗ ಎಲ್ಲಿ ಬ್ಲಾಕ್ ಇರುತ್ತೆ ಅಲ್ಲಿ ಮುಂದೆ ತೊಗೊಂಡು ರಕ್ತನಾಳ ಜಾಯಿನ್ ಮಾಡಿ ಮತ್ತು ತಿರ್ಗಾ ರಕ್ತ ಸಪ್ಲೈ ವಾಪಸ್ ಸಿಗೋ ಥರ ಒಂದು ಆಪ್ರೇಷನ್ ಮಾಡ್ತೀವಿ. ಅದಕ್ಕೆ ರಕ್ತನಾಳ ಬೇಕಾಗುವಂಥ ಆಪ್ರೇಷನ್ನು ಎಂಡೋಸ್ಕೋಪಿಕ್ ವೆಸಲ್ ಹಾರ್ವೆಸ್ಟಿಂಗ್. ಅಂದರೆ ಒಂದು ಚಿಕ್ಕ ರಂಧ್ರ ಮಾಡಿಬಿಟ್ಟು ಅದನ್ನು ರಕ್ತನಾಳ ತೆಗೆದ್ಬಿಟ್ಟು ಅದನ್ನು ಯೂಸ್ ಮಾಡ್ತೀವಿ. ಸೊ ಅದ್ರದ್ದು ಅಡ್ವಾಂಟೇಜಸ್ ಏನು ಅಂತಂದರೆ, ಅನ್ಕಂಟ್ರೋಲ್ಡ್ ಡಯಾಬಿಟೀಸ್, ಅಂದರೆ ಸಕ್ಕರೆ ಕಾಯಿಲೆ ಇರೋರಿಗೆ, ಅನ್ಕಂಟ್ರೋಲ್ಡ್ ಆಗಿರೋರಿಗೆ, ಆಮೇಲೆ ಒಬೀಸ್ ಆಗಿರೋರಿಗೆ, ಅಂದರೆ ತುಂಬ ದಪ್ಪ ಇರೋರಿಗೆ, ಬಾಡಿ ಬಿ ಎಮ್ ಐ ಎಲ್ಲ ಹೈ ಇರೋರಿಗೆ ಈ ಆಪ್ರೇಷನ್ನು ತುಂಬ ಹೆಲ್ ಸಹಾಯಕಾರಿ ಆಗುತ್ತೆ. ಏನಕ್ಕಂತಂದರೆ ಆಪ್ರೇಷನ್ ನಂತರ ಇನ್ಫೆಕ್ಷನ್ ಆಗೋ ಚಾನ್ಸಸ್ಸು ಮತ್ತು ಅದೆಲ್ಲ ತುಂಬ ಕಮ್ಮಿ ಇರುತ್ತೆ. ಯೂಶ್ವಲಿ ಕೆಲವರಿಗೆ ಆಪ್ರೇಷನ್ ಆದ ನಂತರ ಶುಗರ್ ಎಲ್ಲ ಕಂಟೆಂಟ್ ಎಲ್ಲ ಜಾಸ್ತಿ ಆಗಿಬಿಟ್ಟು ಇನ್ಫೆಕ್ಷನ್ ಆಗಿ ತಿರ್ಗಾ ಅಡ್ಮಿಷನ್ ಆಗಿ ಅದನ್ನು ಡಿಬ್ರೈಡ್ಮೆಂಟ್ ಮಾಡಿ ತಿರ್ಗಾ ರೀಸೂಚರಿಂಗ್ ಮಾಡಿ ಇವೆಲ್ಲ ಕಾಂಪ್ಲಿಕೇಶನ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ಪೇಷಂಟ್ನ day one day two we can mobilise, ಅಂದರೆ ನಡೆಸ್ಬೋದು, ಬೆಡ್ಡಿಂದ ಹೊರಗಡೆ ಕರ್ಕೊಂಬಂದು ನಡೆಸ್ಬಿಟ್ಟು ಬೇಗ ಡಿ ಡಿಸ್ಚಾರ್ಜ್ ಆಗ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾರ್ಕೆಟಿಂಗ್ ಮುಖ್ಯಸ್ಥರಾದ ಶೈಲೇಶ್ ಎನ್ಎಸ್ ಉಪಸ್ಥಿತರಿದ್ದರು.